ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಾಲಿಗ್ರಾಮ ತಾಲೂಕಿನಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸ್ಟಾರ್ ಚಂದ್ರು ಬಿರುಸಿನ ಮತ ಪ್ರಚಾರ ನಡೆಸಿದರು. ತಾಲೂಕಿನ ಅರಕೆರೆ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ಶಾಸಕ ಡಿ ರವಿಶಂಕರ್ ಸಾರಥ್ಯದಲ್ಲಿ ಕೆಆರ್ ನಗರ ಮತ್ತು ಸಾಲಿಗ್ರಾಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳ ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳೊಂದಿಗೆ ಗ್ರಾಮಗಳಿಗೆ ತೆರಳಿ ಮತಯಾಚನೆ ನಡೆಸಿದರು.
ಜೊತೆಗೆ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಈಗಾಗಲೇ ಗ್ಯಾರಂಟಿ ಭರವಸೆಗಳನ್ನ, ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಅದನ್ನ ಜನರಿಗೆ ಮುಟ್ಟುವ ನಿಟ್ಟಿನಲ್ಲಿ ಹೇಳಿ ಅವರಿಗೆ ಮನ ಪರಿವರ್ತನೆ ಮಾಡಿ ಮತಗಳನ್ನ ನಮ್ಮ ವೆಂಕಟರಮಣೇಗೌಡರು, ಸ್ಟಾರ್ ಚಂದ್ರವ್ರವ್ರಿಗೆ ಏನು ನಮಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತಗಳನ್ನು ಕೊಡಿಸಿದ್ವಿ, ಅಷ್ಟೇ ಮತಗಳನ್ನ ಸ್ಟಾರ್ ಚಂದ್ರವ್ರವರು ಕೊಡಿಸ್ಬೇಕಂತ ಹೇಳಿ ನನ್ನೆಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳಿಗೆ, ತಾವೇ ಪ್ರತಿಯೊಬ್ಬರು ಕೂಡ ಸ್ಟಾರ್ ಚಂದ್ರು ಆಗಿ, ತಾವೇ ಪ್ರತಿಯೊಬ್ಬರು ಕೂಡ siddaramaiah ಸಾಹೇಬರಾಗಿ, ತಾವೇ ಪ್ರತಿಯೊಬ್ಬರು ಕೂಡ dk shivakumar ಸಾಹೇಬರಾಗಿ, ತಾವೇ ಪ್ರತಿಯೊಬ್ಬರು ಕೂಡ mallikarjun kharge ಸಾಹೇಬರಾಗಿ ತಾವು ದುಡಿಬೇಕು. ಅದೇ ರೀತಿಲಿ ತಾವೇ ಪ್ರತಿಯೊಬ್ಬರು ಕೂಡ ರವಿಶಂಕರ್ ಅಂತ ತಿಳ್ಕೊಂಡು, ರವಿಶಂಕರ್ಗೆ ತಾವು ಮತವನ್ನು ಹಾಕ್ತಾ ಇದ್ರೆ ಅಂತ ತಿಳ್ಕೊಂಡು ತಾವು ಇಂದಿನಿಂದ ಇನ್ನೇನು 13 ವರ್ಷಗಳ ಕಾಲ ಏನ್ ನಿರಂತರವಾಗಿ ಕೆಲಸವನ್ನು ಮಾಡಿ 26ನೇ ತಾರೀಕು ಸಂಜೆ ತನಕ ಕೂಡ ತಾವೆಲ್ಲೂ ಕೂಡ ಬೇರೆ ಕಾರ್ಯಕ್ರಮ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲವನ್ನ ಬದಿಗೊತ್ತಿ ನಮ್ಮ ಮುಂದೆ ಇರ್ತಕ್ಕಂಥ ಒಂದೇ ಒಂದು ದೊಡ್ಡ ಸವಾಲು ಏಪ್ರಿಲ್ 26ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಾವು ವೆಂಕಟರಮಣೇಗೌಡರಿಗೆ, ಸ್ಟಾರ್ ಚಂದ್ರವ್ರಿಗೆ, ಅವರ ಗುರುತಾದಂತಹ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ 2ಕ್ಕೆ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಡಿಸೋದೇ ನಮ್ಮ ಇರ್ತಕ್ಕಂಥ ಒಂದು ಗುರಿ. ಅದನ್ನ ಮಾಡ್ತಿರತಕ್ಕಂಥ ವಿಶ್ವಾಸ ನನಗೆ ಸಂಪೂರ್ಣವಾಗಿ ಇದೆ.